ಎಲ್ಲ ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಆ, ಸವಿಕನ್ನಡ ಪಠ್ಯಪುಸ್ತಕ ಮೂರನೇ ತರಗತಿಯ ಪದ್ಯ ಬಣ್ಣದ ತಗಡಿನ ತುತ್ತೂರಿ ಪದ್ಯವನ್ನ ಓದುವುದರ ಮೂಲಕ ಸಾರಾಂಶವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಪದ್ಯ ಯಾವುದು ಅಂದ್ರೆ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸಾನಿದಪ ಮಗರಿಸ ಊದಿದನು. ಇಲ್ಲಿ ಆ, ಬಣ್ಣದ ತಗಡಿನ ತುತ್ತೂರಿ ಅಂದ್ರೆ ಆ ಬಣ್ಣದ ಒಂದು ಬಣ್ಣದ ಅಂದ್ರೆ ಆ ಒಂದು ಆಕರ್ಷಕವಾದಂತಹ ಬಣ್ಣಿಂದ ಬಣ್ಣದಿಂದ ಮಾಡಿರ್ತಕ್ಕಂತಹ ಒಂದು ತುತ್ತೂರಿ. ಯಾವುದರಿಂದ ಮಾಡಿದರೆ? ತಗಡಿಂದ ಮಾಡಿದ್ದಾರೆ. ತಗಡು ಅಂದ್ರೆ ತೆಳುವಾದಂತಹ ಒಂದು ಲೋಹದಿಂದ ಮಾಡಿರುವಂತಹ ಒಂದು ತುತ್ತೂರಿ ಅದು. ಆ ಬಣ್ಣದ ತಗಡಿನ ತುತ್ತೂರಿಯನ್ನ ಅಂದ್ರೆ ಬಣ್ಣದ ಲೋಹದಿಂದ ಲೋಹದಿಂದ ಮಾಡಿ ಅದಕ್ಕೆ ಬಣ್ಣವನ್ನ ಬಳಿದಿರತಕ್ಕ ಬಳೆದಿರತಕ್ಕಂತಹ ಒಂದು ತುತ್ತೂರಿ ಅಂದ್ರೆ ಒಂದು ಕೊಳಲನ್ನ ಆ ಕಾಸಿಗೆ ಕೊಂಡ್ಕೊಳ್ತಾನೆ ಯಾರು? ಕಸ್ತೂರಿ. ಅವನು ಕಾಸಿಗೆ ಕೊಂಡಂತಹ ಒಂದು ತುತ್ತೂರಿಯನ್ನ ಏನ್ ಮಾಡ್ತಾನೆ? ಸರಿಗಮ ಪದನಿಸ ಅಂತ ಊದ್ತಾನೆ ತುತ್ತೂರಿಯಿಂದ. ಸರಿಗಮ ಪದನಿಸ ಊದಿದನು, ಸನಿದಪ್ಪ ಮಗರಿಸ ಅನ್ನೋ ಒಂದು ಸಂಗೀತದ ಸ್ವರಗಳನ್ನ ಆ ಒಂದು ಕೊಳಲಿಂದ ಊದ್ತಾನೆ ಯಾರು? ಕಸ್ತೂರಿ. ಅದಾದ ನಂತರ ಅವನಿಗೆ ತನಗೆ ತುತ್ತೂರಿ ಇದೆ ಎಂದು ಅನ್ನೋ ಒಂದು ಜಂಬ ಬರುತ್ತೆ. ನನ್ನ ಹತ್ರನೇ ತುತ್ತೂರಿ ಇದೆ, ಬೇರೆ ಯಾರ ಹತ್ರನೂ ಕೂಡ ಅಂತಹ ತುತ್ತೂರಿ ಇಲ್ಲ ಅಂತ ಹೇಳ್ತಾ ಅವನು ಕಸ್ತೂರಿ ಬೀದಿಯಲ್ಲಿ ಜಂಬದಿಂದ ನಡೀತಾನೆ. ಜಂಬದ ಕೋಳಿಗೆ ಏನಾಯ್ತು? ಜಂಬ ಜಾಸ್ತಿ ಆಯ್ತು. ಯಾರಿಗೆ? ಕಸ್ತೂರಿಗೆ. ಏನಂತ ಅವನೇನ್ ಮಾಡ್ತಾನೆ? ಫಸ್ಟ್ ಏನಾಗಿದೆ ಇಲ್ಲಿ ಕತೆ ನೋಡಿ, ಏನಂದ್ರೆ ಸ್ಟೋರಿ ಏನು ಅಂದ್ರೆ, ಬಣ್ಣದ ತಗಡಿನ ತುತ್ತೂರಿಯನ್ನ ತಗೊಳ್ತಾನೆ. ಬಣ್ಣದ ಲೋಹದಿಂದ ಮಾಡಿರ್ತಕ್ಕಂತಹ ಒಂದು ತುತ್ತೂರಿಯನ್ನ ಕಸ್ತೂರಿ ಕಂಡ್ಕೊಡ್ತಾನೆ. ಕಂಡ್ಕೊಂಡಿದ್ದು ಕೊಂಡ್ಕೊಂಡಿದ್ದಾದ್ಮೇಲೆ ಅವನು ಆ ಒಂದು ತುತ್ತೂರಿಯಿಂದ ಸರಿಗಮ ಪದ ನಿಸ ಅಂತ ಊದ್ತಾನೆ, ಸನಿದಪ ಮಗರಿಸ ಅಂತ ಕೂಡ ಊದ್ತಾನೆ. ಆ ನಂತರ ಅವನಿಗೆ ತುಂಬಾ ಜಂಬ ಬರುತ್ತೆ. ನನ್ನ ಹತ್ರ ಒಂದು ಚೆನ್ನಾಗಿರುವಂತಹ ಕೊಳಲು ಇದೆ ಅಂತಕ್ಕಂತಹದ್ದು ತುತ್ತೂರಿ ಇದೆ, ಇನ್ಯಾರ ಹತ್ರನೂ ಈ ತರದ ಒಂದು ತುತ್ತೂರಿ ಇಲ್ಲ ಅನ್ನೋ ಒಂದು ಜಂಬ ಅವನಿಗೆ ಬರುತ್ತೆ. ಹಾಗೇನ್ ಮಾಡ್ತಾನೆ, ಆ ಒಂದು ತುತ್ತೂರಿಯನ್ನ ಊದುತ್ತಾ ಕೊಳದ ಬಳಿ ಹೋಗ್ತಾನೆ. ಕೊಳ ಅಂದ್ರೆ ನೀರು ಇರ್ತಕ್ಕಂತಹ ಒಂದು ಜಾಗ. ತುತ್ತೂರಿಯನ್ನ ಊದುತ್ತಾ ಅವನು ಕೊಳದ ಬಳಿಗೆ ಹೋಗ್ತಾನೆ. ಯಾವ ರೀತಿ ಹೋಗ್ತಾ ಇದ್ದಾನೆ ಅಂದ್ರೆ ತುಂಬಾ ಜಂಬದಿಂದ ಹೋಗ್ತಾ ಇದ್ದಾನೆ. ನಡೆದನು ಕಸ್ತೂರಿ ಸಂಜೆಯಲ್ಲಿ, ಸಂಜೆಯ ಹೊತ್ತಿನಲ್ಲಿ ಆ ತುತ್ತೂರಿಯನ್ನ ಊದುತ್ತಾ ಅವನು ಕೊಳದ ಬಳಿ ಹೋಗಿದ್ದಾನೆ. ಏನಾಗುತ್ತೆ, ಆ ಕೊಳದ ಬಳಿ ಅವನು ಹೋಗ್ತಾ ಇದ್ದಾಗ ಅವನ ತುತ್ತೂರಿಯನ್ನ ಊದ್ತಾ ಇದ್ನಲ್ವ, ಸರಿಗಮ ಪದನಿಸ ಸನಿದಪ ಮಗರಿಸ ಅಂತ, ಆ ತುತ್ತೂರಿ ಜಾರಿ ಏನ್ ಮಾಡುತ್ತೆ, ನೀರಿನ ಒಳಗಡೆ ಕೊಳದ ಒಳಗಡೆ ಬಿದ್ದು ಹೋಗುತ್ತೆ.
ಹಾಗೇನಾಗುತ್ತೆ, ಅವನು ಆ ನೀರಲ್ಲಿಂದ ಮತ್ತೆ ಆ ಒಂದು ತುತ್ತೂರಿಯನ್ನ ತಗೊಳ್ತಾನೆ. ತಗೊಂಡು ಅದನ್ನೇನ್ ಮಾಡ್ತಾನೆ, ಅದನ್ನ ಮತ್ತೆ ಊದೋದಕ್ಕೆ ಪ್ರಯತ್ನ ಮಾಡ್ತಾನೆ. ಸರಿಗಮ ಊದಲು ನೋಡಿದನು. ಆ ಒಂದು ಸರಿಗಮ ಅಂತ ಊದೋದಕ್ಕೆ ಅವನು ಪ್ರಾರಂಭ ಮಾಡ್ತಾನೆ. ಅದು ಗಗ ಗಗ ಗ ಅಂತ ಸದ್ದು ಬರುತ್ತೆ. ಎಲ್ಲಿಂದ? ಯಾಕೆಂದ್ರೆ ಅದ್ರ ಒಳಗಡೆ ನೀರು ತುಂಬಿಕೊಂಡಿದೆ, ಅದು ಕಟ್ಕೊಂಡಿದೆ, ಆ ಕಾರಣಕ್ಕೆ ಅದು ಗಗ ಗ ಅಂತ ಸದ್ದು ಮಾಡುತ್ತೆ. ಇವನು ಸರಿಗಮಪ ಅಂತ ಊದಿದ್ರೆ ಅದು ಗಗ ಗಗ ಅಂತ ಸದ್ದು ಮಾಡ್ತಾ ಇದೆ. ಅವನಿಗೆ ತುಂಬಾ ಬೇಜಾರಾಗುತ್ತೆ. ಬಣ್ಣ ಬಣ್ಣವು ನೀರಿನ ಪಾಲಾಯ್ತು. ಆ ಕೊಳದ ಆ ಒಂದು ಕೊಳದಲ್ಲಿ ಬಿದ್ದಂತಹ ಒಂದು ತುತ್ತೂರಿಯ ಬಣ್ಣ ಎಲ್ಲ ಕೂಡ ಹೊರಟೋಗುತ್ತೆ. ಬಣ್ಣ ಎಲ್ಲ ಕೂಡ ನೀರಿನ ಪಾಲಾಗುತ್ತೆ. ಬಣ್ಣದ ತುತ್ತೂರಿ ಕೂಡ ಬೋಳಾಗುತ್ತೆ. ಅದು ಕೂಡ ವರ್ಕ್ ಆಗ್ತಾ ಇಲ್ಲ, ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಬಣ್ಣದ ತುತ್ತೂರಿ ಹಾಳಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು. ಆ ಒಂದು ಜಂಬದ ಒಂದು ಬಣ್ಣದ ತುತ್ತೂರಿ ಏನಾಯ್ತು, ಬಣ್ಣ ಹೋಯ್ತು, ಜೊತೆಗೆ ಅದು ಊದೋದು ಕೂಡ ನಿಂತೋಯ್ತು. ಆ ಜಂಬ ಅವನಿಗೆ ಏನಾಯ್ತು, ಹೊರಟೋಯ್ತು. ಅವನಿಗೆ ತುಂಬಾ ಗೋಳಾಯ್ತು, ದುಃಖ ಆಯ್ತು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಇನ್ನು ಪ ಪದ್ಯದಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಕಸ್ತೂರಿ ಏನನ್ನ ಕೊಂಡನು? ಕಸ್ತೂರಿ ಬಣ್ಣದ ತುತ್ತೂರಿಯನ್ನ ಕೊಂಡನು. ಬ ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು. ಕಸ್ತೂರಿ ಎಲ್ಲಿ ತುತ್ತೂರಿ ಊದಿದನು? ಕಸ್ತೂರಿ ಕೊಳದ ಬಳಿ ತುತ್ತೂರಿಯನ್ನ ಊದಿದನು. ಕಸ್ತೂರಿಯು ತುತ್ತೂರಿಯನ್ನ ಯಾವಾಗ ಊದಿದನು? ಕಸ್ತೂರಿಯು ತುತ್ತೂರಿಯನ್ನು ಸಂಜೆಯಲ್ಲಿ ಊದಿದನು. ಜಂಬದ ಕೋಳಿ ಯಾರು? ಜಂಬದ ಕೋಳಿ ಕಸ್ತೂರಿ. ಜಂಬದ ಕೋಳಿಗೆ ಏಕೆ ಗೋಳಾಯಿತು? ಜಂಬದ ಕೋಳಿಗೆ ಏಕೆ ಗೋಳಾಯಿತು? ತುತ್ತೂರಿ ಹಾಳಾಗಿದ್ದರಿಂದ ಅವನಿಗೆ ಗೋಳಾಯಿತು ಅಂತ. ತುತ್ತೂರಿ ಏನಾಯ್ತು? ತುತ್ತೂರಿ ಹಾಳಾಯಿತು. ಇದು ಆ ಮೂರನೇ ತರಗತಿಯ.